ಶಿಕ್ಷಣ ಕ್ಷೇತ್ರದ ಸಾಧಕ ಎ ಆರ್ ನಾಯಕ್, ಫೌಂಡರ್ ಅಂಡ್ ಸಿಎಂಡಿ ಗೋಲ್ ಕಾರ್ಪೊರೇಷನ್ ಮತ್ತು ಗೋಲ್ ಎಜುಕೇಶನ್ ಟ್ರಸ್ಟ್ ಕಾರವಾರ ಇವರಿಗೆ Dubai India international ಐಕಾನಿಕ್ awards. ದುಬೈನಲ್ಲಿ ನಡೆದ ದುಬೈ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕನ್ನಡಪ್ರಭದಿಂದ ಆಯೋಜನೆಗೊಂಡ ಎರಡನೇ ಅಂತಾರಾಷ್ಟ್ರೀಯ ಅವಾರ್ಡ್ ಹಾಗೂ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭದ ಆರನೇ ಅಂತಾರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಸುವರ್ಣ ನ್ಯೂಸ್ ಕನ್ನಡಪ್ರಭ ಪ್ರಧಾನ ಸಂಪಾದಕ ರವಿ ಹೆಗಡೆ ಇವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಪ್ರಶಸ್ತಿ ಪ್ರದಾನವನ್ನು ದುಬೈನ ಖ್ಯಾತ ಉದ್ಯಮಿ ಡಾಕ್ಟರ್ ಅಹಮ್ಮದ್ ಮೊಹಮ್ಮದ್ ರಶೀದ್ ಹಾಗೂ ದುಬೈನ ಖ್ಯಾತ ನಟ ಅಬ್ದುಲ್ ಅಲ್ ಜಪಾಲಿಯವರು ಪ್ರಶಸ್ತಿ ಪ್ರದಾನ ಮಾಡಿದರು. ದುಬೈ ಕನ್ನಡ ಸಂಘದ ಅಧ್ಯಕ್ಷ ಶಶಿಧರ್ ನಾಗರಾಜಪ್ಪ ಉಪಸ್ಥಿತರಿದ್ದರು. ಏಷ್ಯಾನೆಟ್ ಸುವರ್ಣದ ನ್ಯೂಸ್ ಉಸ್ತುವಾರಿ ಅಜಿತ್ ಹನುಮಕ್ಕನವರ್ ಉಸ್ತುವಾರಿ ವಹಿಸಿದ್ದರು. ಉದ್ಯೋಗ ಸೃಷ್ಟಿಸಿದ ಉದ್ಯಮಿ ಹಾಗೂ ಕೈಗಾರಿಕೋದ್ಯಮಿಗಳಿಗೆ ಅವಾರ್ಡ್ ನೀಡಲಾಯಿತು. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಮಂಕಿ ಗ್ರಾಮದ ಬಡ ಮನೆಯಲ್ಲಿ ಜನಿಸಿದ ಅಣ್ಣಪ್ಪ ನಾಯ್ಕ್ ಕಡು ಬಡತನದಿಂದಾಗಿ ಪದವಿ ಪೂರ್ತಿಗೊಳಿಸಲಾಗದೆ ಬೆಂಗಳೂರು ಪಾಲಾದರು. ದಿನಕ್ಕೆ ಅರವತ್ತು ರೂಪಾಯಿ ಸಂಬಳ ಪಡೆದು ಉದ್ಯೋಗ ಆರಂಭಿಸಿದ ಇವರು ಈಗ ಯಶಸ್ವಿ ಉದ್ಯಮಿ, ಐದು ಕಂಪನಿಯ ಮಾಲೀಕ. ಕೆಲಸಗಳನ್ನೆಲ್ಲ ಮಾಡುತ್ತಾ ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಿದ ಇವರು ಗೋಲ್ ಕನ್ಸಲ್ಟೆನ್ಸಿ ಸೆಂಟರ್, ಗೋಲ್ ಶಿಕ್ಷಣ ಸಂಸ್ಥೆ, ಪೆಟ್ರೋಲ್ ಬಂಕ್ ಸೇರಿದಂತೆ ಉತ್ತರ ಕನ್ನಡ, ಬೆಂಗಳೂರು ಮುಂತಾದ ಕಡೆ ತಮ್ಮ ಉದ್ಯಮವನ್ನು ಸ್ಥಾಪಿಸಿದ್ದಾರೆ. ತಂದೆ ರಾಮ, ತಾಯಿ ಮಂಕಾಳಿಯವರ ಐದು ಮಕ್ಕಳ ಪೈಕಿ ನಾಲ್ಕನೆಯವರಾದ ಅಣ್ಣಪ್ಪ ಅವರ ಸಾಧನೆಗೆ ಬೆಂಬಲವಾಗಿ ನಿಂತವರು ಪತ್ನಿ ತೃಪ್ತಿ ನಾಯಕ್. ಹೊನ್ನಾವರ ಸಮೀಪ ಇರುವ ಇವರ ಗೋಲ್ ಶಿಕ್ಷಣ ಸಂಸ್ಥೆಯಲ್ಲಿ ಸಾವಿರಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ಯೂನಿಫಾರ್ಮ್ ಮತ್ತು ಮಧ್ಯಾಹ್ನದ ಊಟವನ್ನು ಉಚಿತವಾಗಿ ನೀಡಲಾಗುತ್ತಿದೆ. ಸೈನಿಕರ ಮಕ್ಕಳು, ನರ್ಸಿಂಗ್ ಕೆಲಸ ಮಾಡುವವರ ಮಕ್ಕಳು, ಕಾರ್ಮಿಕರ ಮಕ್ಕಳಿಗೆ ಶುಲ್ಕದಲ್ಲಿ ವಿನಾಯಿತಿ ನೀಡುತ್ತಿದ್ದಾರೆ. ಇವರ ಉದ್ಯಮಗಳಿಂದ ನಾಲ್ಕುನೂರಕ್ಕೂ ಹೆಚ್ಚು ಜನರು ಉದ್ಯೋಗವನ್ನು ಪಡೆದಿದ್ದಾರೆ. ಇವರ ಸಾಧನೆಗೆ Dubai India international iconic awards ನೀಡಿ ಗೌರವಿಸಲಾಯಿತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎ ಆರ್ ನಾಯಕ್ ಅಂತ. ನಾನು ಹುಟ್ಟಿದ್ದು ಮಂಕಿ ಅನ್ನುವಂಥ ಒಂದು ಸಣ್ಣ ಹಳ್ಳಿ, ಉತ್ತರ ಕನ್ನಡ ಡಿಸ್ಟಿಕ್ಕು. ಇಲ್ಲಿ ನಾನು ನನ್ನ ಪ್ರೈಮರಿ ಎಜುಕೇಷನನ್ನು ಮುಗಿಸ್ಕೊಂಡು ತದನಂತರ ದಿನಗಳಲ್ಲಿ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬಂದು ನನ್ನ ಕೆಲಸ ಶುರು ಮಾಡಿದೆ. ನಾನು ಕನ್ನಡ ಮೀಡಿಯಮಲ್ಲಿ ಓದಿರುವಂಥ ಕಾರಣದಿಂದ ನಮ್ಮೂರಲ್ಲಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಬೇಕಂತ ಹೇಳಿಬಿಟ್ಟು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೋಸ್ಕರ ನಾವು ನಮ್ಮೂರಲ್ಲಿ ಒಂದು ಗೋಲ್ ಇಂಟರ್ನ್ಯಾಷನಲ್ ಸ್ಕೂಲ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ವಿ. ಅತಿ ಕಡಿಮೆ ದರದಲ್ಲಿ, ಅತಿ ಕಡಿಮೆ ಫೀಸಲ್ಲಿ ಇಂಟರ್ನ್ಯಾಷನಲ್ ಸಿಲೆಬಸ್ಸನ್ನು, ಇಂಟರ್ನ್ಯಾಷನಲ್ ಗುಣಮಟ್ಟದ ಎಜುಕೇಷನನ್ನು ಮಕ್ಕಳಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಶುರು ಮಾಡಿದಂಥ ಸಂಸ್ಥೆ ಇವತ್ತೇ ಸಾವಿರಾರು ಮಕ್ಕಳಿಗೆ ಎಜುಕೇಷನ್ ಕೊಡ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದ ಎಜುಕೇಷನ್ನು. ಸಂಸ್ಥೆ ಬೆಳೀತಾ ಬೆಳೀತಾ ಇವತ್ತೇ ನಾವು ಪ್ರತಿ ದಿನವೂ ಸಾವಿರಕ್ಕೂ ಹೆಚ್ಚಿನ ಮಂದಿಗೆ ಫ್ರೀ ಫುಡ್ಡನ್ನು ಕೊಡ್ತಾ ಇದ್ದೀವಿ ಸಂಸ್ಥೆಯಲ್ಲಿ. ಹಾಗೂ ಎರಡು ಸಾವಿರದ ಏಳರಲ್ಲಿ ಶುರುವಾಗಿದ್ದಂಥ ಗೋಲ್ ಕಾರ್ಪೊರೇಷನ್ ಪ್ರೈವೇಟ್ ಲಿಮಿಟೆಡು ಇವತ್ತೇ ಹೆಚ್ಚು ಕಡಿಮೆ ನಾಲ್ಕುನೂರಕ್ಕೂ ಹೆಚ್ಚಿನ ಜನಗಳಿಗೆ ಉದ್ಯೋಗಾವಕಾಶವನ್ನು ಕೊಡುವಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಒಬ್ಬ ವ್ಯಕ್ತಿ ನಾನು ನನ್ನ ಎಜುಕೇಷನ್ ಮುಗಿಸಿದ ನಂತರ ನನಗೊಬ್ಬನಿಗೆ ಕೆಲಸ ಆದರೆ ಸಾಲದು, ನಮ್ಮೂರಿನ ಹಾಗೂ ನಮ್ಮ ಕೈಲಾದಷ್ಟು ಕಂಟ್ರಿಬ್ಯೂಷನ್ ನಮ್ಮ ಸೊಸೈಟಿಗೆ ಕೊಡಬೇಕು, ಉದ್ಯೋಗಗಳನ್ನು ಕಲ್ಪಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹೊರಟಿರುವಂಥ ಸಂಸ್ಥೆ ಇವತ್ತೇ ಗೋಲ್ ಗ್ರೂಪ್ ಆಫ್ ಕಂಪ್ನೀಸು ಹೆಚ್ಚು ಕಡಿಮೆ ಮುನ್ನೂರಕ್ಕೂ ಹೆಚ್ಚು ಜನಗಳನ್ನು ಎಂಪ್ಲಾಯ್ಮೆಂಟ್ ಮಾಡೋದರಲ್ಲಿ ಸಕ್ಸಸ್ಸಿವ್ ಆಗಿ ತನ್ನ ಹೆಜ್ಜೆಯನ್ನು ಮುಂದಿಡ್ತಾ ಇದೆ. ಹಾಗೂ ಎಲ್ಲ ಈ ಇವತ್ತೇ ನಮ್ಗೆ ನನ್ನನ್ನು ನನ್ನ ನಮ್ಮ ನಮ್ಮ ಥರ ಸಾಧನೆಗೈದಿರುವಂಥ ಹಲವಾರು ಜನ ಈ ಸೊಸೈಟಿನಲ್ಲಿ ಇದ್ರೂ ನಮ್ಮನ್ನು ಗುರುತಿಸಿ ಈ ಒಂದು ವೇದಿಕೆಯನ್ನು ಕಲ್ಪಿಸಿ ನಮ್ಮನ್ನು ಗೌರವಿಸಿದಂಥ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭಕ್ಕೆ ಕನ್ನಡಪ್ರಭ ಸಂಸ್ಥೆಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಹಾಗೂ ಈ ಒಂದು ಗೌರವವನ್ನು ನಾನು ನಮ್ಮ ಗುರು ಹಿರಿಯರಿಗೆ, ನನ್ನ ತಂದೆ ತಾಯಿಗಳಿಗೆ, ನನ್ನ ಸಹೋದ್ಯೋಗಿಗಳಿಗೆ ಹಾಗೂ ನನ್ನ ಜೊತೆ ಕೈ ಜೋಡಿಸ್ಕೊಂಡು ನನ್ನ ಜೊತೆಗೆ ಹೊಂದ್ಕೊಂಡು ಬರ್ತಿರುವಂಥ ಎಲ್ಲ ನನ್ನ ಕಂಪನಿಯ ಕ್ಲೈಂಟ್ ಬೇಸು ಹಾಗೂ ನನ್ನ ಎಲ್ಲ ಸಿಬ್ಬಂದಿ ವೃಂದಕ್ಕೆ ಇದನ್ನು ಸಲ್ಲಿಸಲಿಕ್ಕೆ ಹಾಗೂ ನಾನು ಏನು ಮಾಡಿದ್ರೇನು ನನ್ನ ಜೊತೆಯಾಗಿ ಏನು ಮಾಡಿದೆ ಅಂತ ಕೇಳದೆ, ನನ್ನ ಒಬ್ಬ ಎಜುಕೇಟೆಡ್ ಆದ್ರೇನು ನನ್ನ ವೈಫ್ ಇವತ್ತಿನ ತನಕ ನೀನು ಏನು ಮಾಡ್ತಾ ಇದ್ದೀಯ ಅನ್ನುವಂಥದ್ದನ್ನು ಕೇಳದೆ ನಮ್ಮ ಜೊತೆಯಾಗಿ ಸಹಕಾರ. ಈ ಕಾಲದಲ್ಲಿ ಎಜುಕೇಟೆಡ್ ಇರುವಂಥ ಹೆಣ್ಮಕ್ಳು ನಾರ್ಮಲಾಗಿ ಮನೇಲಿ ಕೂತ್ಕೊಂಡ್ಬಿಟ್ಟು ಯಾವುದೇ ಒಂದು ಇದನ್ನು ಮಾಡ್ಕೊಂಡಿರೋದಕ್ಕೆ ಯಾರು ಇಷ್ಟಪಡೋದಿಲ್ಲ. ಆದರೆ ನಾವು ಮಾಡ್ತಾ ಇರುವಂಥ ಕೆಲಸಕ್ಕೆ ನಮ್ಮ ಜೊತೆಗಿದ್ದು ಸಹಕಾರ ಮಾಡ್ಕೊತಾನೆ ಬಂದಿದ್ದಾರೆ. ಹಾಗಾಗಿ ಈ ಅವಾರ್ಡನ್ನು ಎಲ್ಲ ನಮ್ಮ ಸಿಬ್ಬಂದಿ ವೃಂದ, ನನ್ನ ಜೊತೆ ಕೈ ಜೋಡಿಸಿದಂಥ ಎಲ್ಲರಿಗೂ ಹಾಗೂ ನನ್ನ ಮನೆಯವರಿಗೂ ಈ ಅವಾರ್ಡನ್ನು ಡೆಡಿಕೇಟ್ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಧನ್ಯವಾದಗಳು ಸುವರ್ಣ ನ್ಯೂಸ್ ಆ್ಯಂಡ್ ಕನ್ನಡಪ್ರಭ ಚಾನಲ್ಗೆ.